ಬೆಂಗಳೂರು ಮತ್ತೊಮ್ಮೆ ಚಲನಚಿತ್ರ ರಂಗದ ಉತ್ಸಾಹದಿಂದ ಕಂಗೊಳಿಸೋಕೆ ಸಿದ್ಧವಾಗಿದೆ. ಆರ್‌ವಿ ವಿಶ್ವವಿದ್ಯಾಲಯದ School of Film, Media ಮತ್ತು ಕ್ರಿಯೇಟಿವ್ ಆರ್ಟ್ಸ್ ಆಯೋಜಿಸುತ್ತಿರುವ Teen India Film Awards TIFA 2025 ಈಗ ಅಧಿಕೃತವಾಗಿ ಆರಂಭದ ಹಂತ ತಲುಪಿದೆ. 13ರಿಂದ 25 ವರ್ಷದ ಯುವ ಚಲನಚಿತ್ರಾಸಕ್ತರು ಮತ್ತು ಕಂಟೆಂಟ್ ಕ್ರಿಯೇಟರ್ಗಳಿಗೆ ಇದು ಒಂದು ಅಪೂರ್ವ ವೇದಿಕೆಯಾಗಿದೆ. ಬೃಹತ್ ಚಲನಚಿತ್ರೋತ್ಸವಗಳಾದ ಬಿಐಎಫ್ಎಫ್ಇಎಸ್ ಮತ್ತು ಬಿಐಎಸ್ಎಫ್ಎಫ್ಗಳ ಬಳಿಕ ಈಗ ಬೆಂಗಳೂರು ತನ್ನ ಮೂರನೇ ಅತಿದೊಡ್ಡ ಫಿಲ್ಮ್ ಫೆಸ್ಟಿವಲ್ಗೆ ಸಾಕ್ಷಿಯಾಗ್ತಿದೆ. ಅದೇ TIFA 2025. Suchitra Film ಸೊಸೈಟಿಯ ಅಧ್ಯಕ್ಷ ಎಚ್.ಎನ್. ನರಹರಿರಾವ್ ಅವರು ಫಿಲ್ಮ್ ಫೆಸ್ಟಿವಲ್ನ ಕೆಟಲಾಗ್ ಮತ್ತು ಟೀಸರ್ ಅನ್ನು ಬಿಡುಗಡೆ ಮಾಡಿದ್ರು.
ನನ್ನ ಹೆಸರು ನರಹರಿ ರಾವ್ ಅಂತ. ನನಗೆ 55 ವರ್ಷದ ಅನುಭವ ಫಿಲ್ಮ್ ಸೊಸೈಟಿ ಮೂಮೆಂಟಲ್ಲಾಗಿದೆ. I can say that I am a film buff. I have written some books on cinema. It has become a passion for me. ನನಗೆ ಆ ಜನ್ರೇಷನ್ನಿಂದ, ಫಾರ್ಟೀಸಿಂದ, ಫಿಫ್ಟೀಸಿಂದ, ಫಿಲ್ಮ್ ಮೇಕರ್ಸಿಂದ 2025ವರೆಗೂ ಅನುಭವ ಆಗಿದೆ. ಎಲ್ಲ ಫಿಲ್ಮ್ ಮೇಕರ್ಸ್ದು ಯಾವ ರೀತಿ ಡೆವಲಪ್ ಆಗಿದೆ, ಟೆಕ್ನಾಲಜಿ ಹೇಗೆ ಚೇಂಜ್ ಆಗಿದೆ. ಆ್ಯಂಡ್ ಇವತ್ತು ನಾನು ನೋಡಿದ ಯಂಗ್ಸ್ಟರ್ಸು, ಇಲ್ಲಿ ಯುವಕರು, ಯುವತಿಯರು ಮಾಡಿರೋ ಸಿನಿಮಾಗಳನ್ನ ನೋಡಿದಾಗ ಎಷ್ಟು ಅಡ್ವಾನ್ಸ್ ಆಗಿದೆ, ಸ್ಕ್ರೀನಿಂಗ್ ಫೆಸಿಲಿಟಿ ಯಾವ ರೀತಿ ಚೇಂಜ್ ಆಗಿದೆ. ನಾನು ಆ ಕಾಲದಲ್ಲಿ ತೋರಿಸ್ತಾ ಇದ್ದಾಗ ಫಿಲಮ್ಮು, ನನ್ನ ಸಾಹಿತ್ಯ ಪರಿಷತ್ತಲ್ಲಿ ಒಂದು ವಿಕ್ಟರ್ ಪ್ರೊಜೆಕ್ಟರ್, ಇದು ಪ್ರೊಜೆಕ್ಟರ್ 16 mm ಇಟ್ಕೊಂಡು ಕೈಯಲ್ಲಿ ಹ್ಯಾಂಡಲ್ ಮಾಡಿಕೊಂಡು ಮಧ್ಯೆ ಮಧ್ಯೆ ಕಟ್ಟಾಗೋದು, ಆ ಮೆಂಬರ್ಸ್ ಕೈಲಿ ಬೈಸ್ಕೋತಾ ಇದ್ದೆ. ಅಂಥ ಕಾಲದಿಂದ ಇಂಥ ಕಾಲದವರೆಗೂ ನಾನು ನೋಡಿರೋದು ಭಾಳ ಸಂತೋಷ ಆಯಿತು. ಮತ್ತು ಈಗಿನ ಹುಡುಗರು ಮತ್ತು ಯುವತಿಯರು, ಯುವಕರು ಮಾಡ್ತಾಯಿರೋ ಸಿನಿಮಾಗಳು ನೋಡಿಬಿಟ್ರೆ ನನಗೆ ಗಾಬರಿ ಆಗುತ್ತೆ. ಎಷ್ಟು ಅಡ್ವಾನ್ಸ್ ಆಗೋಗಿದೆ ಟೆಕ್ನಾಲಜಿ, ಎಷ್ಟು ಯೋಚನೆ ಮಾಡ್ತಾರೆ, ಎಷ್ಟು ಆ ಗ್ರಾಫಿಕ್ಸು, ಆ್ಯನಿಮೇಷನ್ಸು, ಇದು ಸ್ಪೆಷಲ್ ಎಫೆಕ್ಟ್ಸು ಎಷ್ಟು ಚೆನ್ನಾಗಿ ಮಾಡ್ತಾರೆ. ಇಷ್ಟೆಲ್ಲ ಕನ್ವೀನಿಯನ್ಸು ನಮಗೆ ಮುಂಚೆ ಇರಲಿಲ್ಲ ಸೆಲ್ಯುಲಾಯ್ಡಲ್ಲಿ. ಈಗ ಇದೆಲ್ಲ ಬಂದಿರೋದು ಭಾಳ ನನಗೆ ನನ್ನ ಅದೃಷ್ಟ ಏನು ಅಂದರೆ, ಇಷ್ಟು ದಿನ ಇದ್ದೀವೆಲ್ಲ ನೋಡೋ ಅದು ಅನುಭವ ಆಯ್ತಲ್ಲ ಅಂತ ನನಗೆ ಭಾಳ ಸಂತೋಷ ಆಯಿತು. ಮತ್ತು ಇವತ್ತು ಇಂಥ ಪ್ರೋಗ್ರಾಮ್ಗೆ ಈ ಅನ್ವೇಲ್ ಮಾಡೋದಕ್ಕೆ, ಈ ಕ್ಯಾಟ್ಲಾಗ್ನ ಅನ್ವೇಲ್ ಮಾಡೋದಕ್ಕೆ ನನ್ನ ಕರೆದಿರೋದು ನನ್ನ ಅದೃಷ್ಟ.
ಈ ಬಾರಿ ನಾಲ್ಕು ಖಂಡಗಳಿಂದ ಆಯ್ದ ಸಿನಿಮಾಗಳ ಪ್ರದರ್ಶನ ನಡೆಯಲಿದ್ದು, ವಿವಿಧ ಪ್ರಕಾರಗಳ ಮೂಲಕ ಯುವ ನಿರ್ದೇಶಕರ ಪ್ರತಿಭೆ ಪರಾಕಾಷ್ಠೆ ತೋರಲಿದೆ. ಟಿಫಾದಲ್ಲಿ ಹೊಸ ಪ್ರತಿಭೆಗಳನ್ನು ಹುಡುಕಲು ಹಲವಾರು ಸ್ಪರ್ಧೆಗಳು ನಡೆಯಲಿವೆ. ಅವುಗಳಲ್ಲಿ AVGC Hackathon, RJ Hunt, the talent hunt for emerging film makers of tomorrow.
ನಮಸ್ಕಾರ, ನಾನು ಡಾಕ್ಟರ್ ದೀಪಕ್ ಅಂತ, Program Director, Media and Journalism, School of Film, Media and Creative Arts, RV University. So ನಾವು ನವೆಂಬರ್ 10th ಇಂದ 14 ತನಕ ಟಿಫಾ ಅಂತ ಒಂದು ಕಾರ್ಯಕ್ರಮವನ್ನ ಆಯೋಜಿಸಿ, ಇದು film festival ಆಗಿದೆ. ಇದಕ್ಕೆ ಮೋರ್ ದ್ಯಾನ್ 400 ಮೂವೀಸ್ಗಳು ನಮಗೆ ಬಂದಿದೆ. ತುಂಬಾ ಬೇರೆ ಬೇರೆ ದೇಶಗಳಿಂದ ಫಿಲ್ಮ್ ಮೇಕರ್ಸ್ಗಳು ಅವರು ಇಲ್ಲಿಗೆ ಬರ್ತಾ ಇದ್ದಾರೆ. ಅದು ನಮ್ಗೆ ತುಂಬಾ ಖುಷಿಯಾಗಿದೆ. ಇದ್ರ ಜೊತೆಗೆ ನಮಗೆ ನಾವು ಕೆಲವು ಕಾಂಪಿಟಿಷನ್ಗಳನ್ನ ನಾವು ಆಯೋಜಿಸ್ತಿದ್ವಿ. ಪಿಕ್ಸೋ ಸ್ಟಾಮ್ ಇರ್ಬೋದು, RJ Hunt ಇರ್ಬೋದು, ಮತ್ತೆ ನಾವು ಥೆಫ್ಟ್ ಅಂತ ಅಂದ್ರೆ ಏನು ಅಂತಂದ್ರೆ ಅದು 48 hours of film making challenge, ಈ ರೀತಿಯ ಆದಂತಹ ಕಾರ್ಯಕ್ರಮಗಳನ್ನ, ಸ್ಪರ್ಧೆಗಳನ್ನ ನಾವು ಇಟ್ಕೊಂಡಿದೀವಿ. ನೀವೆಲ್ಲರೂ ಬನ್ನಿ, ತುಂಬಾ ಚೆನ್ನಾಗಿರುತ್ತೆ. ಬೇರೆ ಬೇರೆ ದೇಶಗಳಿಂದ ಬಂದಿರುವಂತಹ ಫಿಲ್ಮ್ ಮೇಕರ್ಸ್ಗಳ ಜೊತೆ ಮಾತಾಡ್ಬೋದು. ನಮ್ಮ ಕಾಲೇಜಲ್ಲಿ ಇರುವಂತಹ ಟೀನ್ ಇಂಡೀ ಫಿಲ್ಮ್ ಮೇಕರ್ಸ್ ಯಾರಲ್ಲಿದ್ದಾರೆ ಅವ್ರ ಜೊತೆನೂ ನೀವು ಇಂಟ್ರಾಕ್ಟ್ ಮಾಡುವಂತಹ ಅವಕಾಶ ಇರುತ್ತೆ.
ಇದರಲ್ಲಿ 48 ಗಂಟೆಗಳ ಫಿಲ್ಮ್ ಮೇಕಿಂಗ್ ಸವಾಲು ಕೂಡ ಇರಲಿದೆ. ಗೆದ್ದವರಿಗೆ Hombale Films ನಲ್ಲಿ ಸಿನಿಮಾ ನೋಡುವ ಅವಕಾಶವನ್ನು ಕಲ್ಪಿಸಲಾಗಿದೆ. ಇನ್ನ ಈ ಬಾರಿಯ ತೀರ್ಪುಗಾರರಲ್ಲಿ ಸಿನಿಮಾ ಮತ್ತು ಮೀಡಿಯಾ ಕ್ಷೇತ್ರದ ಗಣ್ಯರು ಸೇರಿದ್ದಾರೆ. ಟಿವಿ ಮತ್ತು ಚಿತ್ರನಟ Amit Behl, TV9 ಅಂತಾರಾಷ್ಟ್ರೀಯ ಸಂಪಾದಕ ಆರ್ ಶ್ರೀಧರನ್, ಅಸ್ಸಾಂ ನಿರ್ದೇಶಕ Utpal Dutta, the bridge ಸಂಸ್ಥಾಪಕಿ Amanda Groom, ಲೇಖಕ Ed Wolans ಹಾಗೂ ಇನ್ನಿತರರು ತೀರ್ಪುಗಾರರ ಪಟ್ಟಿಯಲ್ಲಿದ್ದಾರೆ. ಇನ್ನ ಒಟ್ಟು 5 ದಿನಗಳ ಉತ್ಸವದಲ್ಲಿ ನಾಲ್ಕು ವಿಶೇಷ ವಿಭಾಗಗಳಿವೆ. ಅವು ಯಾವುವು ಅಂತ ನೋಡೋದಾದ್ರೆ Media Day, AVGC Day, Regional Cinema Day, Awards Night. ಈ ಬಗ್ಗೆ ರಿಯಾಕ್ಟ್ ಮಾಡಿರೋ ಆರ್ವಿ ಯೂನಿವರ್ಸಿಟಿಯ Prof Piyush Roy, ಟಿಫಾದ ನಾಲ್ಕನೇ ಆವೃತ್ತಿಗೆ 40 ದೇಶಗಳಿಂದ 300ಕ್ಕೂ ಹೆಚ್ಚು ಅರ್ಜಿಗಳು ಬಂದಿವೆ. ಇದು ಭಾರತದ ಅತಿದೊಡ್ಡ ವಿದ್ಯಾರ್ಥಿ ನೇತೃತ್ವದ ಜಾಗತಿಕ film festival ಅಂತೇಳಿದ್ದಾರೆ.
Namaskara, I am Dr. Piyush Roy, Dean, School of Film, Media and Creative Arts at RV University. Today we had the press launch for our fourth Teen Indie Film Awards. Now it is one of the biggest film festival events in the city, I think, after the Bangalore International Film Festival and the Bangalore Short Film Festival. This is the next destination event for all film enthusiasts in the city. I would like to welcome everybody to come join us for the next 5 days from 10th to 15th. We have an array of fabulous films from 40 countries and by young filmmakers from the age of 13 to 25. So come over to RV University and see you at TIFA 2020.
ಇದೇ ರೀತಿ ಉತ್ಸವ ನಿರ್ದೇಶಕ Vedanth Panangipalli ಅವರು ಮಾತನಾಡಿ, ಫಿಕ್ಷನ್, ಡಾಕ್ಯುಮೆಂಟರಿ, ಪ್ರಯೋಗಾತ್ಮಕ ಮತ್ತು ಅನಿಮೇಷನ್ ಪ್ರಕಾರಗಳಲ್ಲಿ ವಿಜೇತರನ್ನ ಆಯ್ಕೆ ಮಾಡಲಾಗಿದೆ ಅಂತ ಹೇಳಿದ್ದಾರೆ. ಹೀಗಾಗಿ ಯುವ ಪ್ರತಿಭೆಗಳಿಗೆ ವೇದಿಕೆಯಾದ Teen India Film Awards 2025 ಈಗ ಬೆಂಗಳೂರಿನಲ್ಲಿ ಬೆಳಗಲಿದೆ. ಹೊಸ ಕನಸುಗಳು, ಹೊಸ ಕತೆಗಳು ಮತ್ತು ಹೊಸ ಸಿನಿಮಾ ಸಂಭ್ರಮ. ಇದೇ TIFA 2025.